ನಮಸ್ಕಾರ ಸ್ನೇಹಿತರೆ, welcome to ABN's Pathshala. ಸ್ನೇಹಿತರೆ, ನಾವು ನಿನ್ನೆ ತರಗತಿಯಲ್ಲಿ ಇತಿಹಾಸದ ಪರಿಚಯ ಮತ್ತು ಆರಂಭಿಕ ಸಮಾಜದ ಬಗ್ಗೆ ನಾವು ನೋಡ್ಕೊಂಡಿದ್ದೀವಿ. ಯಾರು ಆ ತರಗತಿ ವೀಕ್ಷಣೆ ಮಾಡಿಲ್ಲ, ದಯವಿಟ್ಟು ಪ್ಲೇಲಿಸ್ಟಲ್ಲಿ ಆ ಒಂದು ತರಗತಿ ಇರುತ್ತೆ, ಅದು ತಾವು ನೋಡ್ಕೊಂಡು ಬನ್ನಿ ಅಂತ ಹೇಳ್ಬೋದು. ಮುಂಬರುವಂತಹ ಎಲ್ಲ CET, TET, GPSTR, HSTR, ಅದೇ ರೀತಿಯಾಗಿ PC, PSI, SDA, FDA ಇಂಥ ಮುಂತಾದ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಈ ಒಂದು ಬೇಸಿಕ್ ತರಗತಿಗಳು ಉಪಯುಕ್ತವಾಗುತ್ತದೆ ಅನ್ನುವ ನಿಟ್ಟಿನಲ್ಲಿ ನಾನು ತರಗತಿಗಳನ್ನು ಪ್ರಾರಂಭಿಸಿದ್ದೇನೆ. ದಯವಿಟ್ಟು ಹೆಚ್ಚು ಹೆಚ್ಚು ನಿಮ್ಮ ಸ್ನೇಹಿತರನ್ನು ಶೇರ್ ಮಾಡಿ, ಅವರಿಗೂ ಸಹ ಒಂದು ಈ ಬೇಸಿಕ್ ತರಗತಿಗಳು ಉಪಯುಕ್ತವಾಗಲಿ ಎನ್ನುವ ನಿಟ್ಟಿನಲ್ಲಿ ತಮ್ಮಲ್ಲಿ ಒಂದು ರಿಕ್ವೆಸ್ಟ್ ಅಂತಾನೆ ತಿಳ್ಕೊಳ್ರಿ, ರಿಕ್ವೆಸ್ಟ್ ಮಾಡ್ತಿದ್ದೀನಿ. ನಾವು ಇಂದಿನ ದಿನ ಭಾರತ ನಮ್ಮ ಹೆಮ್ಮೆ ಅಧ್ಯಾಯನ 2, ಈ ಒಂದು ಅಧ್ಯಯನದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಾವು ತಿಳಿದುಕೊಳ್ಳೋಣ. ಈವೆನ್ ಸ್ಪರ್ಧಾತ್ಮಕ ಪರೀಕ್ಷೆಗೂ ಉಪಯುಕ್ತ ಆಗುತ್ತದೆ. ಅದೇ ರೀತಿಯಾಗಿ ನಮ್ಮ ದೇಶದ ಬಗ್ಗೆ ನಾವು ಹೆಮ್ಮೆ ಪಡಬೇಕಲ್ವೇ? ಆದ್ದರಿಂದ ಆ ಒಂದು ನಿಟ್ಟಿನಲ್ಲಿ ನಾನು ಈ ತರಗತಿಯನ್ನು ಸ್ಪರ್ಧಾತ್ಮಕ ಪರೀಕ್ಷೆ ದೃಷ್ಟಿಯಿಂದನೂ ಸಹ, ಅದೇ ರೀತಿಯಾಗಿ ನಮ್ಮ ದೇಶದ ಬಗ್ಗೆ ನಾವು ಇನ್ನೊಂದು ಸ್ವಲ್ಪ ಹಿರಿಮೆ ಗರಿಮೆಗಳ ಬಗ್ಗೆ ನಾವು ಹೆಚ್ಚಾನೆಚ್ಚು ತಿಳ್ಕೊಳ್ಳೋ ನಿಟ್ಟಿನಲ್ಲಿ ನಾನು ಈ ತರಗತಿಯನ್ನು ಮಾಡ್ತಿದ್ದೇನೆ. ನೋಡ್ರಿ, ದೇಶದ ಹಿರಿಮೆ ಗರಿಮೆಗಳ ಬಗ್ಗೆ ಅರಿವು ಮೂಡಿಸುವುದು ಕಲಿಕೆಯ ಒಂದು ಮಹತ್ವದ ಉದ್ದೇಶ ಅಂತಾನೆ ಹೇಳ್ಬೋದು. ಈ ದೇಶ ವಿವಿಧ ಕ್ಷೇತ್ರಗಳಲ್ಲಿ ಕೊಡುಗೆಗಳನ್ನು ನೀಡಿದೆ, ಅದರ ಬಗ್ಗೆ ನಾವು ತಿಳಿದುಕೊಳ್ಬಹುದು. ಅದೇ ರೀತಿಯಾಗಿ ಭಾರತೀಯರು ನೀಡಿರುವ ಸರ್ವಕಾಲಿಕ ಮೌಲ್ಯಗಳ ಸಂದೇಶಗಳನ್ನು ಪರಿಚಯಿಸುವುದು ಸಹ ಈ ಒಂದು ಅಧ್ಯಯನದ ಉದ್ದೇಶವಾಗಿದೆ. ನೋಡ್ರಿ, ಜ್ಞಾನ ವಿಜ್ಞಾನ ಮತ್ತಿತರ ಕ್ಷೇತ್ರಗಳಲ್ಲಿ ಭಾರತೀಯರು ಮಾಡಿರುವ ಸಾಧನೆಗಳನ್ನು ಈ ಒಂದು ಅಧ್ಯಯನದಲ್ಲಿ ನಾವು ತಿಳಿದುಕೊಳ್ತೀವಿ. ಅದೇ ರೀತಿಯಾಗಿ ಆಧುನಿಕ ಕಾಲದಲ್ಲಿ ಭಾರತದ ಭವ್ಯತೆಯನ್ನು ಇನ್ನಿತರ ಜನಾಂಗಗಳು ತಿಳಿಯುವಂತಾಗಲು ಯುರೋಪಿಯನ್ ವಿದ್ವಾಂಸರು ಹೇಗೆ ಕಾರಣರಾದರು ಎಂಬುದನ್ನು ನಾವು ಈ ಒಂದು ಅಧ್ಯಯನದಲ್ಲಿ ತಿಳಿದುಕೊಳ್ತೇವೆ.
ನೋಡ್ರಿ, ಭಾರತ, ಈ ಭಾರತಕ್ಕೆ ಭಾರತ ಎಂದು ಹೆಸರು ಹೇಗೆ ಬಂತು? ನಾವು ಐತಿಹಾಸಿಕ ಹಿನ್ನೆಲೆ ನೋಡಿದಾಗ ಇದಕ್ಕಿಂತ ಮೊದಲು ಒಂದು ಲೈನ್ ನೋಡ್ರಿ. ಜನನಿ ಜನ್ಮಭೂಮಿಶ್ವ ಸ್ವರ್ಗಾದಪಿ ಗರಿಯಸಿ. ನೋಡ್ರಿ, ತಾಯಿ ಹಾಗೂ ತಾಯ್ನಾಡು ಸ್ವರ್ಗಕ್ಕಿಂತ ಮಿಗಿಲಾದದು. ಎಂತ ಅದ್ಭುತವಾದಂತ ಲೈನ್ ಅಲ್ವಾ? ಸೊ ನಾವು ತಾಯಿ ಹಾಗೂ ತಾಯ್ನಾಡು ಎರಡು ಏನಪ್ಪಾ ಅಂತಂದ್ರ ಸ್ವರ್ಗಕ್ಕಿಂತ ಮಿಗಿಲಾದದ್ದು. ನಮ್ಮ ತಾಯ್ನಾಡಿನ ಬಗ್ಗೆ ನಾವು ತಿಳಿದುಕೊಳ್ಬೇಕು, ಅದು ಕುತೂಹಲಕಾರಿಯಿಂದ ನಾವು ತಿಳಿದುಕೊಳ್ಬೇಕು ಅಂತ ಹೇಳುತ್ತಾ ನಾನು ಈ ತರಗತಿಯನ್ನು ಪ್ರಾರಂಭ ಮಾಡುತ್ತೇನೆ. ನೋಡಿ ಸ್ನೇಹಿತರೆ, ಭಾರತಕ್ಕೆ ಭಾರತ ಎಂದು ಹೆಸರು ಬರಲು ಕಾರಣ ಯಾವ ರೀತಿ ಬಂತು? ನಾವು ಈ ಒಂದು ಐತಿಹಾಸಿಕ ಹಿನ್ನೆಲೆಯನ್ನು ತೆಗೆದುಕೊಂಡಾಗ ಈ ಪುರಾಣಗಳ ಪ್ರಕಾರ ಈ ಒಂದು ವೃಷಭನಾಥನ ಹಿರಿಯ ಮಗ ಭರತನೆಂಬ ಓರ್ವ ರಾಜನಿದ್ದನಂತೆ. ಭರತನು ಆಳಿದ ನಾಡು ಭರತಖಂಡ ಆಯಿತು. ಅದನ್ನು ಭರತ ವರ್ಷ ಅಂತ ಕರೆದ್ವಿ. ಇದನ್ನೇ ಭಾರತ ದೇಶ ಅಂತೇಳಿ ನಾವು ಕರೆಯುತ್ತಾ ಬಂದೆವು. ನೋಡಿ, ನಮ್ಮ ದೇಶಕ್ಕೆ ವಿವಿಧ ಹೆಸರುಗಳಿಂದ ನಾವು ಕರಿತೇವೆ. ಹಿಂದೂಸ್ತಾನ್ ಅಂತನೂ ಕರೆಯುತ್ತೇವೆ, ಭರತಖಂಡ ಅಥವಾ ಭಾರತ ಅಂತನೂ ಕರೆಯುತ್ತೇವೆ. ಅದೇ ರೀತಿಯಾಗಿ ನೋಡಿ ಸ್ನೇಹಿತರೆ, ಒಂದ್ ಸೆಕೆಂಡ. ಇಂಡಿಯಾ ಅಂತಾನೂ ಕರೆಯುತ್ತೇವೆ. ನೋಡಿ ಸ್ನೇಹಿತರೆ, ಈ ಹಿಂದೂಸ್ತಾನ ಎಂದು ಹೇಗೆ ಬಂತು? ಸುಮಾರು 3000 ವರ್ಷಗಳ ಹಿಂದೆ. ಎಷ್ಟು? 3000 ವರ್ಷಗಳ ಹಿಂದೆ ಪರ್ಷಿಯಾ ದೇಶದ ಜನರು, ನೋಡ್ರಿ ಎಲ್ಲಿ, ಪರ್ಷಿಯಾ ದೇಶದ ಜನರು ಸಿಂಧು ನದಿ ಬಯಲಿನ ಜನರೊಂದಿಗೆ ಸಂಪರ್ಕಕ್ಕೆ ಬರ್ತಾರೆ. ಈ ಪರ್ಷಿಯನ್ನರು ಅವರಿಗೆ ಏನಂತ ಕರೆದರು ಅಂತಂದ್ರೆ ಹಿಂದೂ ಎಂದು ಕರೆದರು. ಈ ದೇಶವನ್ನು ಹಿಂದೂಸ್ತಾನ, ಇಲ್ಲಿಯ ಜನರು ಹಿಂದೂಗಳು, ಅವರ ಧರ್ಮ ಹಿಂದೂ ಅಂತೇಳಿ ಯಾರು ಕರೀತಾರ? ಈ ಒಂದು ಪರ್ಷಿಯಾ ದೇಶದವರು ಕರೀತಾರ ನೋಡ್ರಿ. ಅದೇ ರೀತಿಯಾಗಿ ಇಂಡಿಯಾ ನೋಡ್ರಿ, ಆಂಗ್ಲರ ಪ್ರಭಾವದಿಂದ ಪಾಶ್ಚಿಮಾತ್ಯರಿಗೆ ಈ ದೇಶ ಇಂಡಿಯಾ ಮತ್ತು ಹಿಂದೂ ಧರ್ಮವು ಹಿಂದೂಯಿಸಂ ಅಂತೇಳಿ ಕರೆಸ್ಕೊಳ್ತದ ಅಂತೇಳಿ ಹೇಳ್ಬೋದು. ಈ ರೀತಿಯಾಗಿ ನಮ್ಮ ದೇಶಕ್ಕೆ ಏನಪ್ಪಾ ಅಂತಂದ್ರ ವಿವಿಧ ಹೆಸರುಗಳಿಂದ ಏನಪ್ಪಾ ಅಂತಂದ್ರ ವಿವಿಧ ಮೂಲಗಳಿಂದ ಬಂದದ ಅಂತೇಳಿ ನಾವು ತಿಳಿದುಕೋಬಹುದು. ಅದಾದ ನಂತರ ಮುಂದಿನ ನೋಡ್ರಿ, ಭಾರತದ ಅನನ್ಯತೆಯನ್ನು ಪರಿಚಯಿಸಿದ ಯುರೋಪಿಯನ್ನರು. ಏನ್ ಅನನ್ಯತೆ ಅಂದ್ರೆ ಏನು ಅಂತಂದ್ರೆ ವಿಶೇಷತೆ. ಈ ಒಂದು ಭಾರತದ ವಿಶೇಷತೆಯನ್ನು ಪರಿಚಯಿಸಿದ ಯುರೋಪಿಯನ್ನರು ಇವರು ಯಾವ ರೀತಿ ನಮ್ಮ ಭಾರತದ ಬಗ್ಗೆ ಒಂದು ವಿಶೇಷತೆ ಅಥವಾ ಅನನ್ಯತೆ ಬಗ್ಗೆ ಏನು ತಿಳಿಸ್ಕೊಟ್ರು, ಬೇರೆ ಬೇರೆ ಕಡೆ ಎಲ್ಲ ತಿಳಿಸ್ಕೊಟ್ರು ಅಂತೇಳಿ ನೋಡ್ರಿ.
ಇಲ್ಲಿ ವಿಲಿಯಂ ಜೋನ್ಸ್ ಅಂತೇಳಿ ಬರ್ತಾರ. ಇವರು ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರಾಗಿರ್ತಾರ. ಓಕೆ, ನ್ಯಾಯಾಧೀಶರು ಸಹ ಅದೇ ರೀತಿಯಾಗಿ ಮೇಧಾವಿ ಸಹ. ಸಂಸ್ಕೃತ ಕಲಿತ ಸಂಸ್ಕೃತ ಭಾಷೆಯ ನುಡಿಗಟ್ಟು ಅದ್ಭುತ ಅಂತೇಳಿ ಯಾರು ಹೇಳ್ತಾರ? ಜೋನ್ಸ್ ಅವ್ರು ಹೇಳ್ತಾರ. ಈತಗ ಸಂಸ್ಕೃತ ಬರ್ತಿತ್ತ, ಕಲ್ತಿದ್ದ. ಅದೇ ರೀತಿಯಾಗಿ ಈ ಒಂದು ಸಂಸ್ಕೃತ ಭಾಷೆಯ ನುಡಿಗಟ್ಟು ಏನಿದೆಯಲ್ಲ, ಇದು ಒಂದು ಅದ್ಭುತವಾದಂತ ನುಡಿ ಅಂತೇಳಿ ಯಾರು ಹೇಳ್ತಾರ? ವಿಲಿಯಂ ಜೋನ್ಸ್ ಅವ್ರು ಹೇಳ್ತಾರ. ನೆನ್ಪಿಟ್ಕೊಳ್ಳಿ. ನೋಡ್ರಿ, ಭಾರತದ ಸಾಹಿತ್ಯ ಅಧ್ಯಯನ ಮಾಡುವ ಸಲುವಾಗಿ ಒಂದು ಸಂಸ್ಥೆಯನ್ನು ಸ್ಥಾಪನೆ ಮಾಡ್ತಾರ. ಯಾರು? ವಿಲಿಯಂ ಜೋನ್ಸ್ ಅವರು. ಅದು ಯಾವ ಸಂಸ್ಥೆ ಅಂತಂದ್ರ ಸಾಮಾನ್ಯ ಶಕಪೂರ್ವ 1784ರಲ್ಲಿ ಏಷ್ಯಾಟಿಕ್ ಸೊಸೈಟಿಯನ್ನು ಸ್ಥಾಪನೆ ಮಾಡ್ತಾರ ನೋಡ್ರಿ, ನೆನ್ಪಿಟ್ಕೋಬೇಕ್ರಿ. ನೋಡ್ರಿ, 1784 ಇಸ್ವಿ ಸಹ ನೀವೇನ್ ಮಾಡ್ಬೇಕು, ನೆನಪಿನಲ್ಲಿ ಇಟ್ಕೊಳ್ಬೇಕು ಸ್ನೇಹಿತರೆ. ಒಂದೊಂದ್ ಸರ್ತಿ ಕಾಲಾನುಕ್ರಮ ಒಳಗನು ಏನಪ್ಪಾ ಅಂತಂದ್ರೆ ಪ್ರಶ್ನೆಗಳು ಆಗ್ತಿರ್ತಾವ. ಸೊ ಅದರಿಂದ 1784ರಲ್ಲಿ ಏಷ್ಯಾಟಿಕ್ ಸೊಸೈಟಿಯನ್ನು ಸ್ಥಾಪನೆ ಮಾಡ್ತಾರ. ಯಾರು? ವಿಲಿಯಂ ಜೋನ್ಸ್ ಅವರು. ನೋಡ್ರಿ, ಇಲ್ಲಿ ಸಾಮಾನ್ಯ ಶಕಪೂರ್ವ 1832ರಲ್ಲಿ 1832 ಒಳಗ ಈ ಸಂಸ್ಥೆಯನ್ನು ಏಷ್ಯಾಟಿಕ್ ಸೊಸೈಟಿ ಆಫ್ ಬೆಂಗಾಲ್ ಅಂತೇಳಿ ಮರುನಾಮಕರಣ ಮಾಡ್ತಾರ. ಮರುನಾಮಕರಣ ಮಾಡಿದ್ನೂ ಗೊತ್ತಿರಬೇಕು, ಯಾವಾಗ ಸ್ಥಾಪನೆ ಆಯ್ತು ಅಂತಾನೂ ಗೊತ್ತಿರಬೇಕು. ಯಾವ್ದ್ರ ಸಲುವಾಗಿ ಸ್ಥಾಪನೆ ಆಗಿದಪ್ಪ ಅಂತಂದ್ರೆ ಸಾಹಿತ್ಯ ಅಧ್ಯಯನದ ಸಲುವಾಗಿ ಸ್ಥಾಪನೆ ಮಾಡ್ತಾರ. ಓಕೆ, ನೋಡಿ ಮುಂದೆ ಈ ಸಂಸ್ಥೆ ಭಗವದ್ಗೀತೆಯ ಇಂಗ್ಲಿಷ್ ಭಾಷಾಂತರವನ್ನು ಪ್ರಕಟಣೆ ಮಾಡ್ತದ. ನೋಡ್ರಿ, ಈ ಸಂಸ್ಥೆ ಏನ್ ಮಾಡ್ತದ, ಭಗವದ್ಗೀತೆ ಏನಪ್ಪಾ ಅಂತಂದ್ರ ಇಂಗ್ಲಿಷ್ ಒಳಗ ಟ್ರಾನ್ಸ್ಲೇಟ್ ಅಥವಾ ಭಾಷಾಂತರವನ್ನಾಗಿ ಮಾಡ್ತದ ಅಂತೇಳಿ ಹೇಳ್ಬೋದು. ಇದು ಸಂಸ್ಕೃತದಿಂದ ಇಂಗ್ಲಿಷ್ಗೆ ಅನುವಾದವಾದ ಮೊದಲ ಕೃತಿ. ನೋಡ್ರಿ, ಸಂಸ್ಕೃತದಿಂದ ಇಂಗ್ಲಿಷ್ಗೆ ಅನುವಾದ ಮೊದಲ ಕೃತಿ ಯಾವ್ದಪ್ಪ ಅಂತಂದ್ರ ಭಗವದ್ಗೀತೆ ಅಂತೇಳಿ ನೆನಪಿರ್ಬೇಕು ನಿಮ್ಗ. ಓಕೆ, ಅದೇ ರೀತಿಯಾಗಿ ಈ ವಿಲಿಯಂ ಜೋನ್ಸ್ ಅವರು ಶಾಕುಂತಲ ಈ ಮುಂತಾದ ಸಂಸ್ಕೃತ ಕೃತಿಗಳನ್ನ ಏನಪ್ಪಾ ಅಂತಂದ್ರ ಇಂಗ್ಲಿಷ್ ಒಳಗ್ ಸಿದ್ಧಗೊಳಿಸ್ತಾರ ನೋಡ್ರಿ. ಅದಕ್ಕ ಇಲ್ಲಿ ವಿಲಿಯಂ ಜೋನ್ಸ್ ಅವರು ಬಹಳ ಇಂಪಾರ್ಟೆಂಟ್, ಸ್ವಲ್ಪ ನೆನ್ಪಿಟ್ಕೊರಿ ಚೆನ್ನಾಗಿ. ಈ ಪ್ರಾಚೀನ ಭಾರತ ಒಂದು ಸರ್ತಿ ಮ್ಯಾಪ್ ವೀಕ್ಷಣೆ ಮಾಡ್ರಿ, ಗೊತ್ತಾಗ್ಬಿಡ್ತದೆ ನಿಮ್ಗೆ ಪ್ರಾಚೀನ ಭಾರತ ಒಳಗ ಹೆಂಗಿತ್ತು ಮ್ಯಾಪ್, ಭಾರತ ಹೆಂಗಿತ್ತು ಅಂತೇಳಿ ನೋಡ್ಕೊಳ್ರಿ ಒಂದ್ಸರ್ತಿ. ಓಕೆ, ನೋಡ್ರಿ, ಇದಾದ ನಂತರ ಈ ಗಣಿತ ಕ್ಷೇತ್ರಕ್ಕೆ ಭಾರತೀಯರು ನೀಡಿದ ಕೊಡುಗೆ ಅಪಾರವಾದದ್ರಿ. ಈ ಗಣಿತ ಕ್ಷೇತ್ರದಲ್ಲಿ ನಮ್ಮ ಭಾರತೀಯರು ಎಂತ ಕೊಡುಗೆ ನೀಡಿದಾರೆ ಅಂತಂದ್ರೆ ನೋಡ್ರಿ, ಸುಮಾರು 1000 ವರ್ಷಗಳ ಮೇಲೂ ಯುರೋಪಿಯನ್ನರ ರಾಷ್ಟ್ರಗಳಲ್ಲಿ ಒಟ್ಟ ಅಂಕಿ ಬಳಕೆ ಇರ್ಲಿಲ್ರಿ, ಬಂದಿರ್ಲಿಲ್ಲ. ಇಲ್ಲಿ ಏನಪ್ಪಾ ಅಂದ್ರ ದಶಮಾಂಶ, ಭಿನ್ನರಾಶಿ, ಬೀಜಗಣಿತ ಇವೆಲ್ಲವೂ ಗಣಿತಕ್ಕೆ ಪ್ರಾಚೀನ ಭಾರತೀಯರು ನೀಡಿದ ಒಂದು ಮಹತ್ವದ ಕೊಡುಗೆಗಳಂತಾನೆ ಹೇಳ್ಬೋದು. ಅದಕ್ಕೆ ನಾವು ಭಾರತೀಯರು ವಿಶ್ವಗುರು, ವಿಶ್ವಗುರು, ಭಾರತವನ್ನು ವಿಶ್ವಗುರು, ವಿಶ್ವಗುರು ರಾಷ್ಟ್ರ ಅಂತೇಳಿ ಹೇಳ್ತಿರ್ತೀವ್ರಿ.
ನೋಡ್ರಿ, ಇದಾದ ನಂತರ ನೋಡ್ರಿ, ಶೂನ್ಯ ಅಥವಾ ಸೊನ್ನೆಯನ್ನು ಮೊಟ್ಟ ಮೊದಲು ಒಂದು ಸಂಖ್ಯಾ ಸೂಚಕವಾಗಿ ಬಳಸಿದ ಕೀರ್ತಿನ ಭಾರತೀಯರೇ. ಈ ಶೂನ್ಯ ಪರಿಕಲ್ಪನೆ ಕೊಟ್ಟಿದೆ ನಮ್ಮ ಭಾರತೀಯರು. ಓಕೆ, ಇಲ್ಲಿ ನಾವೇನಪ್ಪಾ ಅಂತಂದ್ರೆ ಯಾವುದೇ ಒಂದು ಬಹಳಷ್ಟು ಸಾಧನೆ ರೀ, ಭಾರತೀಯರ ಸಾಧನೆ ಗಣಿತ ಕ್ಷೇತ್ರದಲ್ಲಿ ಮಾತ್ರವಲ್ಲದೆ ಇನ್ನೂ ಹಲವಾರು ಕ್ಷೇತ್ರದಲ್ಲಿ ನಾವು ಭಾರತೀಯರ ಒಂದು ಸಾಧನೆಯನ್ನು ನೋಡ್ತೇವೆ. ಇದು ಬಹಳ ಇಂಪಾರ್ಟೆಂಟ್ ರೀ. ಶೂನ್ಯ ಅಥವಾ ಸೊನ್ನೆಯನ್ನು ಮೊಟ್ಟ ಮೊದಲು ಒಂದು ಸಂಖ್ಯಾ ಸೂಚಕವಾಗಿ ಬಳಸಿದ ಕೀರ್ತಿ ನಮ್ಮ ಭಾರತೀಯರಿಗೆ ಸಲ್ಲುತ್ತದ. ಒಂದು ಸ್ವಲ್ಪ ನೆನ್ಪಿಟ್ಟುಕೊಳ್ರಿ. ನೋಡ್ರಿ, ಈ ಸೊನ್ನೆ ಬಳಕೆಯಿಂದ ಲೆಕ್ಕಾಚಾರ ತೊಡಕು ಬಗೆಹರಿತು. ನೋಡ್ರಿ, ಈ ಸೊನ್ನೆ ಅಂತ ಏನಾಯ್ತಪ್ಪ ಅಂತಂದ್ರ ಲೆಕ್ಕಾಚಾರದ ತೊಡಕುಗಳು, ಈ ಸಮಸ್ಯೆ ಏನಪ್ಪಾ ಅಂತಂದ್ರ ಈ ಸೊನ್ನೆಲಿಂತ ಎಲ್ಲಾನು ಬಗೆಹರಿತ್ರಿ. ಓಕೆ ನೋಡ್ರಿ, ಸಾರಿ, ಹಾ ಭೂಮಿ ದುಂಡಾಗಿದೆ, ಸೂರ್ಯನ ಸುತ್ತ ಭೂಮಿ ಪರಿಭ್ರಮಿಸುತ್ತದೆ ಎಂದು ಭಾರತೀಯ ವಿಜ್ಞಾನಿ, ನೋಡ್ರಿ, ಭಾರತೀಯ ವಿಜ್ಞಾನಿ ಆರ್ಯಭಟ ತೋರಿಸಿಕೊಟ್ಟಿದ್ರೆ. ನೋಡ್ರಿ, ಎಂತ ಒಂದು ಟ್ಯಾಲೆಂಟ್ ಇತ್ತು ಭಾರತೀಯರಂತಂದ್ರ ಸುಮ್ ಸಾಮಾನ್ಯನ. ಭೂಮಿ ಗುಂಡಾಗಿದೆ, ಸೂರ್ಯನ ಸುತ್ತ ಭೂಮಿ ಪರಿಭ್ರಮಿಸುತ್ತದೆ ಎಂದು ಹೇಳಿಕೊಟ್ಟವರೇ ನಮ್ಮ ಭಾರತೀಯ ವಿಜ್ಞಾನಿ, ಅದೇ ಆರ್ಯಭಟ ಅಂತೇಳಿ ಗೊತ್ತಿರ್ಬೇಕು. ನೋಡ್ರಿ, ಈ ಆಧುನಿಕ ವಿಜ್ಞಾನದಲ್ಲಿ ಈ ವಾದವನ್ನು ಎತ್ತಿ ಹಿಡಿದ ಕೀರ್ತಿ ನಾವು ಕೋಪರ್ನಿಕಸ್ ಇವರಿಗೆ ಸಲ್ಲುತ್ತದೆ. ನೋಡ್ರಿ, ಆಧುನಿಕ ಇದ್ರೊಳಗ ಆಧುನಿಕ ಒಂದು ಈ ವಿಜ್ಞಾನ ಒಳಗ ಏನಪ್ಪಾ ಅಂದ್ರ ಈ ವಾದವನ್ನು ಎತ್ತಿ ಹಿಡಿದ ಕೀರ್ತಿ ಯಾರಿಗೆ ಸಲ್ತದ? ಕೋಪರ್ನಿಕಸ್ಗೆ ಸಲ್ತದ. ನೋಡ್ರಿ, ಈ ಒಂದು ಕೋಪರ್ನಿಕಸ್ ಆರ್ಯಭಟ ಅವ್ರಕ್ಕಿಂತ 10 ಶತಮಾನಗಳು ಹಿಂದಿನವರ್ರಿ. ಯಾರು? ಕೋಪರ್ನಿಕಸ್ ಬಹಳ 10 ವರ್ಷ ಶತಮಾನ ಮುಂದಿನವರು, ಆರ್ಯಭಟ 10 ಶತಮಾನಗಳ ಹಿಂದಿನವರು. ನೋಡ್ರಿ, ವಿದೇಶದಲ್ಲಿ ಭಾರತೀಯ ಸಂಸ್ಕೃತಿಯ ಪ್ರಭಾವ. ನೋಡ್ರಿ, ನಮ್ಮ ದೇಶ ಬಿಟ್ಟು ಬೇರೆ ದೇಶ ಒಳಗೆ ಏನಪ್ಪಾ ಅಂತಂದ್ರ ಭಾರತೀಯರ ಸಂಸ್ಕೃತಿಯ ಪ್ರಭಾವ ಯಾವ ರೀತಿ ಬಿದ್ದಿತ್ತು ಅಂತೇಳಿ ನಾವು ನೋಡ್ಕೊಂಡ್ ಬರೋಣ. ನೋಡ್ರಿ, ಬೌದ್ಧ ಮತ ಭಾರತದ ಗಡಿಯಾಚೆಗೆ. ನೋಡ್ರಿ, ಬೌದ್ಧ ಧರ್ಮ ಭಾರತದ ಗಡಿಯಾಚೆ ಒಳಗೂ ಹಬ್ಬಿಕೊಂಡದ ಅಂತೇಳಿ ತಿಳ್ಕೊಬೇಕು ನಾವು. ನೋಡ್ರಿ, Afghanistan, Tibet, Mongolia, China, Korea ಮತ್ತು ಜಪಾನ್ಗಳಲ್ಲಿ ನೋಡ್ರಿ ಎಲ್ಲಿಂದ ಎಲ್ಲಿಗೆ ವ್ಯಾಪಿಸಿತ್ತು ಈ ಒಂದು ಬೌದ್ಧ ಧರ್ಮ. ಏನಪ್ಪಾ ಅಂತಂದ್ರೆ ನಮ್ಮ ದೇಶವನ್ನು ಹೊರತುಪಡಿಸಿ ಬೇರೆ ದೇಶದಲ್ಲೂ ಸಹ ತಮ್ಮ ಸಂಸ್ಕೃತಿ ಅಥವಾ ಆ ಒಂದು ಧರ್ಮದ ಪ್ರಭಾವ ಏನಪ್ಪಾ ಅಂತಂದ್ರೆ ನಾವು ಗಡಿ ಆಚೆಯೇ ಸಹ ನೋಡ್ತೇವೆ. ಅಫ್ಘಾನಿಸ್ತಾನ ಆಗಿರ್ಬೋದು, ಟಿಬೆಟ್ ಆಗಿರ್ಬೋದು, ಮಂಗೋಲಿಯಾ, ಚೀನಾ, ಕೊರಿಯಾ ಮತ್ತು ಜಪಾನ್ವರೆಗೂ ಏನಪ್ಪಾ ಅಂತಂದ್ರೆ ವ್ಯಾಪಿಸಿತ್ತು ಅಂತೇಳಿ ಹೇಳ್ಬೋದು. ನೋಡ್ರಿ, ಇಲ್ಲಿ ಶ್ರೀಲಂಕಾ ಬೌದ್ಧ ಮತವನ್ನು ಸ್ವೀಕಾರ ಮಾಡ್ತೈತ್ರಿ. ಇಲ್ಲಿ ಶ್ರೀಲಂಕಾ ಏನಪ್ಪಾ ಅಂತಂದ್ರ ಈ ಒಂದು ಬೌದ್ಧ ಮತವನ್ನು ಸ್ವೀಕಾರ ಮಾಡಿತ್ತು. ಜಗತ್ತಿನ ಅತಿ ಎತ್ತರದ ಬುದ್ಧನ ಮೂರ್ತಿ ಇರುವುದು ಅಫ್ಘಾನಿಸ್ತಾನದ ಬಾಮಿಯಾನ್ ಅಂತ ಹೇಳಿ ನೋಡ್ರಿ, ನೆನ್ಪಿಟ್ಕೋಬೇಕು. ಜಗತ್ತಿನ ಅತ್ಯಂತ ಎತ್ತರವಾದ ಬುದ್ಧನ ಮೂರ್ತಿ ರೀ ಎಲ್ಲಿದಪ್ಪ ಅಂತಂದ್ರೆ ಅಫ್ಘಾನಿಸ್ತಾನದ ಬಾಮಿಯಾನ್ ಎಂಬಲ್ಲಿದೆ. ಬಹಳಷ್ಟು ಇಂಪಾರ್ಟೆಂಟ್, ನೆನ್ಪಿಟ್ಕೊಡ್ರಿ. ನೆಕ್ಸ್ಟ್, ಕಾಂಬೋಡಿಯಾದ ಅಂಕೋರ್ ವಾಟ್ ಎಂಬಲ್ಲಿ ಭವ್ಯ ಹಿಂದೂ ದೇವಾಲಯವು ಜಗತ್ತಿನ ಶ್ರೇಷ್ಠ ವಾಸ್ತುಶಿಲ್ಪಗಳಲ್ಲೊಂದು ಅಂತೇಳಿ ನೆನಪಿರ್ಬೇಕು. ಎಲ್ಲಿ? ಅಂಕೋರ್ ವಾಟ್, ಕಾಂಬೋಡಿಯಾದ ಅಂಕೋರ್ ವಾಟ್ ಒಳಗೆ ಏನಪ್ಪಾ ಅಂತಂದ್ರೆ ಈ ಒಂದು ಭವ್ಯವಾದ ಹಿಂದೂ ದೇವಾಲಯ ಜಗತ್ತಿನ ಶ್ರೇಷ್ಠ ವಾಸ್ತುಶಿಲ್ಪಗಳಲ್ಲಿ ಅದು ಸಹ ಒಂದು ಅಂತೇಳಿ ನಮ್ಮ ತಿಳ್ಕೊಂಡಿರ್ಬೇಕ್ರಿ. ನೋಡ್ರಿ, ಇದಾದ ನಂತರ ಜಾವಾದ ಬಾರ್ಬದೂರ್ ಎಂಬಲ್ಲಿ ಜಗತ್ಸಿದ್ಧ ಬೃಹತ್ ಬೌದ್ಧ ದೇವಾಲಯವಿದೆ ಅಥವಾ ಬೌದ್ಧಾಲಯವಿದೆ. ಇವೆರಡು ವಿಶ್ವ ಪರಂಪರೆ ತಾಣಕ್ಕೆ ಸೇರ್ಕೊಂಡ ನೋಡ್ರಿ. ಯಾವುದು? ಬೋರ್ ಬೋದೂರ್ ಮತ್ತು ಅಂಕೋರ್ ವಾಟ್. ಇವೆರಡು ಸಹ ಏನಪ್ಪಾ ಅಂತಂದ್ರ ವಿಶ್ವ ಪಾರಂಪರಿಕ ಪಟ್ಟಿಗೆ ಸೇರ್ಕೊಂಡವ, ನೆನಪಿರ್ಲಿ. ನೋಡ್ರಿ, ಆಗ್ನೇಯ ಏಷ್ಯಾದಲ್ಲಿ ಭಾರತೀಯ ಸಂಸ್ಕೃತಿಯು ಸುಮಾರು 9 ಶತಮಾನಗಳ ಕಾಲ ಅಲ್ಲಿನ ಜನಜೀವನವನ್ನು ಬೆಳಗಿತ್ರಿ. ನೃತ್ಯಗಳಲ್ಲಿ, ಹಾಡುಗಳಲ್ಲಿ, ರಾಮಾಯಣ ಮತ್ತು ಮಹಾಭಾರತದ ಕಥೆಗಳಲ್ಲಿ ಅಲ್ಲಿ ಇಂದಿಗೂ ಸಹ ಏನಪ್ಪಾ ಅಂತಂದ್ರ ಜೀವಂತವಾಗಿದೆ ಅಂತೇಳಿ ನಾವು ಹೇಳ್ಬೋದು. ಕ್ಲಾಸ್ ಏನಾದರೂ ಸ್ಪೀಡ್ ಆಯಿತು ಅಂತಂದ್ರೆ ಕಾಮೆಂಟ್ ಮುಖಾಂತರ ಹೇಳ್ರಿ, ಒಂದು ಸ್ವಲ್ಪ ಸ್ಲೋ ಆಗಿ ಮಾಡ್ತೇನೆ ರೀ. ಓಕೆ, ನಾವು ಇಲ್ಲಿ ಅಹಿಂಸೆ ಅಂತ ನೋಡ್ತೇವೆ. ಅಹಿಂಸೆ ಅಂದ್ರೆ ಏನು? ಮತ್ತೊಬ್ಬರಿಗೆ ಹಿಂಸೆ ಮಾಡಬಾರ್ದು, ತೊಂದರೆ ಮಾಡಬಾರ್ದು ಅಂತ. ನಮ್ಮ ದೇಶ ಏನಪ್ಪಾ ಅಂತಂದ್ರ ಎಂಥ ಒಂದು ತತ್ವ ಸಿದ್ಧಾಂತಗಳು ಫಾಲೋ ಮಾಡ್ತದೆ ನೋಡ್ರಿ, ಅಹಿಂಸಾ ಮಾರ್ಗ. ಇಲ್ಲಿ ಬೌದ್ಧ ಜೈನ ಧರ್ಮಗಳು ಸಹ ಅಹಿಂಸೆಯನ್ನು ಪ್ರತಿಪಾದಿಸಿದವು. ಈ ಅಹಿಂಸಾ ತತ್ವವೇ ಮಹಾತ್ಮ ಗಾಂಧೀಜಿಯವರು ಪ್ರತಿಪಾದನೆ ಮಾಡ್ತಾರೆ. ಮಹಾತ್ಮ ಗಾಂಧೀಜಿಯವರು ಪ್ರತಿಪಾದನೆ ಮಾಡಿದ್ದು ಈ ಒಂದು ಬೌದ್ಧ ಧರ್ಮದ ಮತ್ತ ಜೈನ ಧರ್ಮದ ಒಂದು ಅಹಿಂಸೆ ಪ್ರತಿಪಾದನೆಯನ್ನ ಪ್ರಬಲ ಅಸ್ತ್ರವನ್ನಾಗಿಟ್ಟುಕೊಂಡು ನಮಗೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟಿರುವುದನ್ನು ನಾವು ಏನ್ ಮಾಡ್ಬೋದು, ಗಮನ ಹರಿಸ್ಬೋದು. ನೋಡ್ರಿ, ಗಾಂಧೀಜಿಯವರು ಏನ್ ಮಾಡಿರ್ತಾರ್ರಿ, ಅವರ ಪೂರ್ತಿ ಸ್ವಾತಂತ್ರ್ಯ ಚಳವಳಿ ಪೂರ್ತಿನೂ ಅಹಿಂಸಾ ಮಾರ್ಗದಲ್ಲಿನೇ ಚಳವಳಿ ಮುಂದುವರಿಸಿದರು ಅಂತೇಳಿ ನಾವು ನೋಡ್ಬೋದು. ನೋಡ್ರಿ, ಎಲ್ಲಾ ಜನರು ಸುಖಿಗಳಾಗಲಿ, ಸರ್ವೇ ಜನಃ ಸುಖಿನೋ ಭವಂತು ಅಂತ. ಇದು ನಮ್ಮ ಪ್ರಾಚೀನರ ಒಂದು ಉದಾತ್ತ ಮೌಲ್ಯವಾಗಿದೆ. ವಸುಧೈವ ಕುಟುಂಬಂ, ಇಡೀ ಜಗತ್ತೇ ಒಂದು ಕುಟುಂಬ ಅಂತೇಳಿ ಹೇಳ್ತೇವ್ರಿ ನಾವು ಎಂಬ ಉದಾತ್ತ ಚಿಂತನೆಯ ಭಾರತೀಯರದ್ದೇ ಆಗಿದೆ. ಇಂಥ ಸಂಸ್ಕೃತಿ ಉಳ್ಳವರು ಜಗತ್ತಿನ ಯಾವ ಸ್ಥಳಗಳಲ್ಲಿಯೂ ಇಲ್ಲ ಅಂತ ಹೇಳ್ಬೋದು. ನೋಡ್ರಿ, ಸರ್ವಧರ್ಮ ಸಮಾನತೆ, ನಾವು ವಿವಿಧತೆಯಲ್ಲಿ ಏಕತೆಯನ್ನು ಹೊಂದಿದಂತ ಒಂದು ದೇಶ ನಮ್ದು. ಇಲ್ಲಿ ಯಾವುದೇ ತಾರತಮ್ಯ ಮಾಡದೆ, ನಾವು ಯಾವುದೇ ಒಂದು ಜಾತಿ ಅನ್ನದೆ ಧರ್ಮ ಅನ್ನದೆ ನಾವೆಲ್ಲರೂ ಒಂದು ಅನ್ನುವ ಒಂದು ಕಾನ್ಸೆಪ್ಟ್ ಅಲ್ಲಿ ಬೆಳಿತೀವಲ್ಲ, ಇದೇ ಸರ್ವಧರ್ಮ ಸಮಾನತೆ ನೋಡ್ರಿ. ಇದು ನಮ್ಮ ಭಾರತೀಯರ ಒಂದು ಗರ್ವ ಪಡುವಂತಹ ವಿಷಯನೇ ಅಂತಾನೆ ಹೇಳ್ಬೋದು. ನೋಡ್ರಿ, ಭಾರತವು ನಂಬಿ ಬಂದಿರುವ ಇನ್ನೊಂದು ಮೌಲ್ಯವೆಂದರೆ, ಭಾರತವು ನಂಬಿ ಬಂದಿರುವ ಇನ್ನೊಂದು ಮೌಲ್ಯ ಏನಪ್ಪಾ ಅಂತಂದ್ರ ಇದೇ ಸರ್ವಧರ್ಮ ಸಮಾನತೆ ಅಂತಾನೆ ಹೇಳ್ಬೋದು. ನೋಡ್ರಿ, ಬೆಳಕು ಎಲ್ಲಿಂದ ಬಂದರೂ ಅದು ಬೆಳಕೆ, ಹೌದಾ? ಅದಕ್ಕೆ ಕತ್ತಲೆಯನ್ನು ಹೊಡೆದೋಡಿಸುವ ಶಕ್ತಿ ಇದೆ. ಅಂತೆಯೇ ಮತಧರ್ಮ ಯಾವುದೇ ಇರಲಿ, ದೇವರು ಒಬ್ಬನೇ, ನಾಮ ಹಲವು ಎಂಬುದು ವೇದವಾಕ್ಯ, ಹೌದಾ? ಮೇಲೆ ಉಲ್ಲೇಖಿಸಿದ ಎಲ್ಲಾ ಮೌಲ್ಯಗಳು ಭಾರತದ ಸಾಂಸ್ಕೃತಿಕ ಚಿಂತನೆಯ ಹಿರಿಮೆಗಳಾಗಿವೆ ಅಂತಾನೆ ಹೇಳ್ಬೋದು. ನೋಡ್ರಿ, ನಾವು ಇಲ್ಲಿವರೆಗೆ ಏನಪ್ಪಾ ಅಂತಂದ್ರ ಈ ಒಂದು ಭಾರತಕ್ಕೆ ಹೆಸರು ಯಾವ ರೀತಿ ಬಂತು, ಹೌದಾ? ಭಾರತದ ಅನನ್ಯತೆಯನ್ನು ಪರಿಚಯಿಸಿದ ಯುರೋಪಿಯನ್ನರು ಹೆಂಗ್ ಕಾರಣೀಕರ್ತರಾದ್ರ ಅಂತೇಳಿ ನೋಡಿದೆವು. ಅದೇ ರೀತಿಯಾಗಿ ನಾವು ಗಣಿತ ಕ್ಷೇತ್ರಕ್ಕೆ ನಮ್ಮ ಭಾರತೀಯರು ನೀಡಿದಂತಹ ಕೊಡುಗೆಗಳ ಬಗ್ಗೆ ನೋಡಿದೆವು. ಆರ್ಯಭಟ ಆಗಿರ್ಬೋದು, ಕೋಪರ್ನಿಕಸ್ ಆಗಿರ್ಬೋದು, ಹೌದಾ? ನೋಡಿ, ಶೂನ್ಯವನ್ನು ಪರಿಚಯ ಮಾಡಿಕೊಡ್ತಾರೆ ನಮ್ಮ ಭಾರತೀಯರೇ, ಹೌದಾ? ಅದಾದ ನಂತರ ನಾವು ವಿದೇಶಗಳಲ್ಲಿ ಭಾರತೀಯ ಸಂಸ್ಕೃತಿಯ ಪ್ರಭಾವ ರೀ, ನಮ್ಮ ದೇಶದ ಒಂದು ಸಂಸ್ಕೃತಿ ವಿದೇಶದಾಗ ಸಹ ನಾವು ಪ್ರಭಾವವನ್ನು ಬೀರಿದೀವಿ ಅನ್ನೋದಕ್ಕ ಇವೆಲ್ಲ ಸಾಕ್ಷ್ಯಾಧಾರಗಳ್ರಿ. ಅದೇ ರೀತಿಯಾಗಿ ನಾವು ಸರ್ವಧರ್ಮ ಸಮಾನತೆಯಿಂದ ಇರ್ತೀವಿ ಅಂಥೇಳಿ ನಾವು ಈ ಒಂದು ಅಧ್ಯಯನದಲ್ಲಿ ಸಂಪೂರ್ಣವಾಗಿ ಕಲಿಬೋದು. ನೋಡ್ರಿ, ಇಲ್ಲಿ ಕೆಲವೊಂದು ಈ ಭರತಖಂಡ, ಭರತ ಭೂಮಿ, ಈ ಒಂದು ಪುರಾಣಗಳೊಳಗ ಯಾವ ರೀತಿ ಹೆಸರು ಬಂತು ಭಾರತ ದೇಶಕ್ಕ ಅಂತೇಳಿ ನಾವು ಸಂಪೂರ್ಣವಾಗಿ ತಿಳ್ಕೊಂಡಿದ್ದೇವೆ ಅಂತೇಳಿ ನಿಮ್ಗೆಲ್ರಿಗೂ ಅರ್ಥ ಆಗ್ಯದ ಅಂತೇಳಿ ತಿಳ್ಕೊತೀನಿ. ನನ್ನ ತರಗತಿಯೊಳಗ ಏನಾದರೂ ಮಿಸ್ಟೇಕ್ ಆಗಿ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ನಿಮ್ಗೆ ಏನಾದರೂ ಚೇಂಜಸ್ ಮಾಡಬೇಕಾಗಿತ್ತು ಅಂತಂದು ದಯವಿಟ್ಟು ಕಾಮೆಂಟ್ ಮೂಲಕ ತಿಳಿಸಿ. ನಾನು 100% ಮುಂದಿನ ದಿನಮಾನಗಳಲ್ಲಿ ಅದನ್ನು ಬದಲಾಯಿಸಿಕೊಂಡು ನಾನು ತರಗತಿಗಳನ್ನು ಮಾಡುತ್ತೇನೆ ಅಂತೇಳಿ ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿಯಾಗಿ ಇಲ್ಲಿವರೆಗೂ ತಾಳ್ಮೆಯಿಂದ ನನ್ನ ತರಗತಿಗಳ ಯಾರೆಲ್ಲ ವೀಕ್ಷಣೆ ಮಾಡಿದ್ರ ಎಲ್ಲ ಸ್ನೇಹಿತರಿಗೆ ನನ್ನ ಕಡೆಯಿಂದ ಒಂದೊಮ್ಮೆ ಧನ್ಯವಾದಗಳನ್ನು ತಿಳಿಸುತ್ತಾ, ಈ ಒಂದು ವಿಡಿಯೋ ಹೆಚ್ಚೆಚ್ಚು ಜನರಿಗೆ ನೀವು ಶೇರ್ ಮಾಡೋದರ ಮುಖಾಂತರ ನನಗೂ ಒಂದು ಸ್ವಲ್ಪ ಆಸಕ್ತಿ ಬೆಳೆಸ್ರಿ ತರಗತಿ ಮಾಡೋಕ್ಕೆ ಅಂತ ಹೇಳುತ್ತಾ, ತಮಗೆಲ್ರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನು ತಿಳಿಸುತ್ತಾ ಈ ತರಗತಿಯಲ್ಲಿ ಮುಗಿಸುತ್ತೇನೆ. ಮುಂದಿನ ತರಗತಿಯಲ್ಲಿ ನಾಳೆ ಭೇಟಿಯಾಗೋಣ. ಧನ್ಯವಾದಗಳು.